ಸೊ ಏನನ್ನ ಮಾಡಬಾರದು, ಏನನ್ನ ಮಾಡಬೇಕು, ಹೇಗೆ ಮಾಡಬೇಕು, ಈ ವಾರದ ವಿಷಯ. ಪ್ರತಿಯೊಬ್ಬ ಮನುಷ್ಯನಿಗೆ ಈ ಮೂರು ತ್ರಿಶಕ್ತಿಗಳೇನಾದರೂ ಬೇರೆ ಏನನ್ನೋ ಕಲಿಯೋದಕ್ಕಿಂತ, ತಿಳ್ಕೊಳ್ಳೋದಕ್ಕಿಂತ, ಕರಗತ ಮಾಡ್ಕೊಳ್ಳೋದಕ್ಕಿಂತ ಈ ಒಂದು ವಿಷಯವನ್ನು ನೀವೇನಾದರೂ ನಿಮ್ಮ ಜೀವನದಲ್ಲಿ ತಿಳ್ಕೊಂಡ್ರೆ, ಕಲ್ತ್ಕೊಂಡ್ರೆ ಇದು ನಿಮಗೆ ಹೆಚ್ಚಾಗಿ ಸಾರ್ಥಕವಾಗುತ್ತೆ, ಅದು ಉಪಯುಕ್ತವಾಗುತ್ತೆ, ಸದುಪಯೋಗ ಆಗುತ್ತೆ. ಈ ಮೂರು ಬಹಳ ಬಹಳ ಮುಖ್ಯ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇದ್ದಂಗೆ. ಬ್ರಹ್ಮಂದ ಏನು ಕೆಲಸ? ಸೃಷ್ಟಿ ಮಾಡೋದು, ಎಲ್ಲವನ್ನ ಎಲ್ಲರನ್ನ ಹುಟ್ಟಿಸುವಂಥ ಕೆಲಸ. ವಿಷ್ಣುದೇನು ಕೆಲಸ? ಜೀವನ ಪಾಲಕ. ಅಂದರೆ ಹುಟ್ಟಿನಿಂದ ಸಾವಿನವರೆಗೂ ನಾವೇನು ಬದುಕ್ತೀರಿ ಅಥವಾ ಜೀವಿಸ್ತೀರಿ, ಇದರ ಒಂದು ಪಾಲನೆ ಪೋಷಣೆಯನ್ನು ಮಾಡುವಂಥವನು ವಿಷ್ಣು. ಮಹೇಶ್ವರಂದೇನು ಕೆಲಸ? ಅಂತ್ಯ. ಸೊ ಅಂತ್ಯ ಅಂದರೆ ಮುಕ್ತಿ ಮೋಕ್ಷಕ್ಕೆ ಮಾರ್ಗ ಮಾಡಿಕೊಡುವಂಥವನು. ಪ್ರತಿಯೊಬ್ಬರ ಒಂದೊಂದು ಕೆಲಸಗಳಿದು. ಅದಕ್ಕೆ ಇದನ್ನು ತ್ರಿಶಕ್ತಿ ಅಂತ ಕರೀತಾರೆ. ಈ ತ್ರಿಶಕ್ತಿಯನ್ನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ, ಎನರ್ಜಿ ಆಟಮ್, ಅದ್ರ ಸುತ್ತ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಸುತ್ತುತ್ತಾ ಇದೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಈ ಮೂರು ಶಕ್ತಿಗಳು ಬಹಳ ಬಹಳ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಏನನ್ನ ಮಾಡಬಾರ್ದು, ಏನನ್ನ ಮಾಡಬೇಕು, ಹೇಗೆ ಮಾಡಬೇಕು, ಈ ಮೂರು ವಿಚಾರ ಬಹಳ ಬಹಳ ಮುಖ್ಯ. ಮೊದಲು ನಿಮಗೆ ಮೂಲವಾಗಿ ತಿಳ್ಕೊಳ್ಬೇಕಾಗಿರೋದು ಏನನ್ನ ಮಾಡಬಾರ್ದು ಅಂತ. ಅದಾದ ನಂತರ ಎರಡನೇದು ಏನನ್ನ ಮಾಡಬೇಕು, ಹೇಗೆ ಮಾಡಬೇಕು, ಇದು ಬಹಳ ಬಹಳ ಮುಖ್ಯ. ಇದು ಮೂರಕ್ಕೂ ಕೂಡ ಒಂದೊಂದಷ್ಟು ನಮಗೆಲ್ಲವೂ ಕೂಡ ಗಣಿತದಲ್ಲಿ ಹೇಳಿದ್ರೆ ಅದನ್ನು ನಾವು ತೂಕ ಹಾಕ್ತೀರಿ. ಇದು ಎರಡು ಕೆ ಜಿ ಇದೆ, ಹತ್ತು ಕೆ ಜಿ ಇದೆ, ನೂರು ಕೆ ಜಿ ಇದೆ, ಇದು ದುಡ್ಡು ಎಷ್ಟಿದೆ, ಸಾವಿರ ರೂಪಾಯಿ ಇದೆ, ಲಕ್ಷ ರೂಪಾಯಿ ಇದೆ, ಕೋಟಿ ರೂಪಾಯಿ ಇದೆ, ಅದು ಜಲ್ದಿ ಮೈಂಡಿಗೆ ಬರ್ತದೆ. ಅದಕ್ಕೋಸ್ಕರ ರೇಷಿಯೋ ಪ್ರಕಾರದಲ್ಲಿ ಹೇಳ್ತಾ ಇದ್ದೀನಿ. ಏನನ್ನ ಮಾಡಬಾರ್ದು, ಮೊದಲನೇ ಹಂತದಲ್ಲಿ ನೀವು ಟ್ವೆಂಟಿ ಪರ್ಸೆಂಟ್ ಇಂಥದನ್ನು ಮಾಡಬಾರ್ದು. ಜೀವಮಾನದಲ್ಲೇ ಹುಟ್ಟಿನಿಂದ ಸಾಯೋವರೆಗೂ ಅಥವಾ ಬುದ್ಧಿ ಬಂದಾಗಲಿಂದ ಸಾಯೋವರೆಗೂ ನೀವು ಏನನ್ನ ಮಾಡಬಾರ್ದು ಅನ್ನೋದು ಟ್ವೆಂಟಿ ಪರ್ಸೆಂಟ್ ಮಾಡಲೇಬಾರ್ದು ಅಂಥ ವಿಷಯಗಳಿರ್ತವೆ, ಅಂಥ ಕೆಲಸಗಳಿರ್ತವೆ. ಇದನ್ನೆಲ್ಲ ಒಂದು ಕಡೆ ಬದಿಗೆ ಒತ್ಬಿಡ್ಬೇಕು ಟ್ವೆಂಟಿ ಪರ್ಸೆಂಟ್. ಇನ್ನು ತರ್ಟಿ ಪರ್ಸೆಂಟ್ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ತರ್ಟಿ ಪರ್ಸೆಂಟ್ ಹೇಗೆ ಮಾಡಬೇಕು ಇದನ್ನು ನೀವು ತಿಳ್ಕೊಳ್ಬೇಕು. ಇನ್ನು ಫಿಫ್ಟಿ ಪರ್ಸೆಂಟ್ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಏನು ಮಾಡಬೇಕು ಅನ್ನೋದು ಬಹಳ ಬಹಳ ಮುಖ್ಯ. ಎಲ್ಲರೂ ಮಾಡಲೇಬೇಕಾಗತ್ತೆ ಕೆಲಸಗಳನ್ನು, ಕರ್ಮಗಳನ್ನು, ಕ್ರಿಯೆಗಳನ್ನು, ಚಟುವಟಿಕೆಗಳನ್ನು, ಚಲನವಲನಗಳನ್ನು. ಆದ್ದರಿಂದ ಇದು ಫಿಫ್ಟಿ ಪರ್ಸೆಂಟ್, ಇದಕ್ಕೆ ಹೆಚ್ಚಿನ ಆದ್ಯತೆ. ಇದು ಮೊದಲನೇ ಹಂತದಲ್ಲಿ. ಎರಡನೇ ಹಂತ, ಮೂರನೇ ಹಂತ ಇದೆ. ಆ ಹಂತಕ್ಕೆ ಹೋದಾಗ ಇದು ರೇಷಿಯೋ ಅಲ್ಪ ಸ್ವಲ್ಪ ಬದಲಾಗುತ್ತೆ, ಅದನ್ನು ಮುಂದೆ ಹೇಳ್ಕೊಡ್ತೀನಿ. ಈಗ ಸದ್ಯಕ್ಕೆ ಈ ಟ್ವೆಂಟಿ, ತರ್ಟಿ, ಫಿಫ್ಟಿ ಏನನ್ನ ಮಾಡಬಾರ್ದು ಟ್ವೆಂಟಿ ಪರ್ಸೆಂಟ್ ರಿಜೆಕ್ಟ್ ಮಾಡಬೇಕು ನಿಮ್ಮ ಲೈಫಲ್ಲಿ. ಹೇಗೆ ಮಾಡಬೇಕು ತರ್ಟಿ ಪರ್ಸೆಂಟ್ ಅಳವಡಿಸ್ಕೊಳ್ಳಿ. ಏನನ್ನ ಮಾಡಬೇಕು ಫಿಫ್ಟಿ ಪರ್ಸೆಂಟ್ ನೀವು ಮಾಡ್ತಾ ಹೋಗಿ. ಇದರಲ್ಲಿ ಒಂದು ಮಿಸ್ ಆದರೂ ಕೂಡ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಬರೋದು ಬಹಳ ಬಹಳ ಕಷ್ಟ. ಮುಂದೆ ಬರೋದು ಬಿಟ್ಬಿಡಿ, ಅದು ದೂರದ ಮಾತು, ಮುಂದೆ ಬರಲ್ಲ. ಇರೋದಕ್ಕೇನೆ ಬಹಳ ಬಹಳವಾಗಿ ನೀವು ಎಡವಿ ಬಿದ್ದು ಪರ್ಚ್ಕೊಂಡು ತರ್ಚ್ಕೊಂಡು ರಕ್ತ ಬರ್ಸ್ಕೊಂಡು ಅದಕ್ಕೆ ಡ್ಯಾಮೇಜ್ ಮಾಡಿಕೊಂಡು ನೋವು ತಿಂದು ಸಂಕಟದಲ್ಲಿ ಬೇಸರದಲ್ಲಿ ಜೀವನವನ್ನು ನೀವು ನಡೆಸೋದಕ್ಕೆ ಅಕಸ್ಮಾತ್ ಇದರಲ್ಲಿ ಯಾವುದಾದ್ರೂ ಒಂದು ಮಿಸ್ ಆದರೂ ಕೂಡ ನೀವು ಬೀಳೋದು ಗ್ಯಾರಂಟಿ, ಗೋಳಾಡೋದು ಗ್ಯಾರಂಟಿ. ಈ ಮೂರು ಶಕ್ತಿಗಳು ಏನನ್ನು ಸೂಚಿಸುತ್ತೆ ಅಂತಂದರೆ, ಏನನ್ನ ಮಾಡಬಾರ್ದು, ಏನನ್ನ ಮಾಡಬೇಕು, ಹೇಗೆ ಮಾಡಬೇಕು. ಈ ಮೂರು ನಿಮಗೆ ಒಂದು ನಿಮ್ಮನ್ನು ಅಳಿಸುತ್ತೆ, ಇನ್ನೊಂದು ನಿಮ್ಮನ್ನು ಉಳಿಸುತ್ತೆ, ಮತ್ತೊಂದು ನಿಮ್ಮನ್ನು ಬೆಳೆಸುತ್ತೆ. ಈ ಮೂರು ತ್ರಿಶಕ್ತಿಗಳು. ಏನನ್ನ ಮಾಡಬಾರ್ದು ಅದನ್ನೇನಾದರೂ ನೀವು ಮಾಡಿದ್ರೆ ನಿಮ್ಮನ್ನು ಅಳಿಸುತ್ತೆ, ನೀವು ಅಳಿತೀರ. ಏನನ್ನ ಮಾಡಬೇಕು ಇದನ್ನೇನಾದರೂ ಗೊತ್ತಾದರೆ ನೀವು ಉಳಿತೀರ. ಹೇಗೆ ಮಾಡಬೇಕು ಅನ್ನೋದೇನಾದರೂ ಗೊತ್ತಾಗ್ಬಿಟ್ರೆ ನೀವು ಅದನ್ನು ಬೆಳಿತೀರ ನಿಮ್ಮ ಜೀವನದಲ್ಲಿ. ಅದಕ್ಕೋಸ್ಕರ ಈ ಮೂರನ್ನು ಬಹಳ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಕೆಲವೊಂದು ಉದಾಹರಣೆ ಮೂಲಕ ಹೇಳೋದ್ರ ಮೂಲಕ ನಾನು ನಿಮಗೆ ಮಾತನ್ನು ಶುರು ಮಾಡ್ತೀನಿ. ಮೊದಲನೇದಾಗಿ ಏನನ್ನ ಮಾಡಬಾರದು ಅನ್ನೋದನ್ನು ತಿಳ್ಕೊಂಬಿಟ್ರೆ ನೀವು ಅಳಿಯೋದ್ರಿಂದ ಮುಕ್ತರಾಗ್ತೀರ. ಅಂದರೆ ಒಬ್ಬ ಮೇಲೆ ಇರ್ತಾನೆ, ಇನ್ನೊಬ್ಬ ನರಕಕ್ಕೆ ಹೋಗ್ತಾನೆ, ಮಧ್ಯದಲ್ಲಿ ಸ್ವರ್ಗನೂ ಇಲ್ಲ ನರಕನೂ ಇಲ್ಲ, ಮಧ್ಯದಲ್ಲಿ ಬದುಕಿರ್ತಾನೆ. ಇದನ್ನು ಉಳಿಯೋದು ಅಂತಾರೆ. ಬೆಳಿತೀರಾ, ಅಳಿತೀರಾ, ಇಲ್ಲಾಂದರೆ ಉಳಿತೀರಾ. ಯಾವುದೋ ಒಂದು ನೀವು ಮಾಡೇ ಮಾಡ್ತೀರ. ಹುಟ್ಟಿದಾಗ ಪ್ರತಿಯೊಬ್ಬ ಹುಟ್ಟಿರುವಂಥ ಮನುಷ್ಯ ಏನನ್ನೋ ಒಂದು ಇದರಲ್ಲಿ ಬೆಳಿತಾನೆ, ಉಳಿತಾನೆ, ಇಲ್ಲ ಅಳಿತಾನೆ, ಯಾವುದೋ ಒಂದು ಮಾರ್ಗಕ್ಕೆ ಬಂದೇ ಬರ್ತಾನೆ. ಅಥವಾ ಫ್ಲಕ್ಚುಯೇಷನ್ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಟ ಆಡ್ತಾನೆ ಇರ್ತಾನೆ. ಈ ಆಟಗಳಿಂದ ನಮಗೆ ಮುಕ್ತಿ ಸಿಗಬೇಕು. ನಾವು ಯಾವುದ್ರಲ್ಲಾದರೂ ಒಂದು ಒಂದರಲ್ಲಿ ಎಕ್ಸ್ಪರ್ಟ್ ಆಗಬೇಕು, ಸ್ಪೆಷಲಿಸ್ಟ್ ಆಗಬೇಕು ಅಂದರೆ ನೀವು ಅಳಿತೀರಾ, ಉಳಿತೀರಾ, ಇಲ್ಲ ಬೆಳಿತೀರಾ. ನೀವು ನಾನು ಗಂಡಾಗಿ, ಅದೇ ಥರ ನೀವು ಗಂಡಾಗಿ ಅಥವಾ ನೀವು ಹೆಣ್ಣಾಗಿದ್ದರೆ, ಮಹಿಳೆನೋ ಪುರುಷನೋ ಆಗಿದ್ದರೆ, ನಿಮ್ಮ ಒಡನಾಟದಲ್ಲಿರೋಂತಹ ಮಹಿಳೆಯರು, ಪುರುಷರು ಮಹಿಳೆಯರನ್ನು ನೆನೆಸ್ಕೊಳ್ಳಿ, ಮಹಿಳೆಯರು ಪುರುಷರನ್ನು ನೆನೆಸ್ಕೊಳ್ಳಿ. ಈಗ ನನ್ನ ತಾಯಿ, ನನ್ನ ತಾಯಿ ಬೇರೆ, ನನ್ನ ಹೆಂಡತಿ ಬೇರೆ, ನನ್ನ ಮಗಳು ಬೇರೆ, ನನ್ನ ಅಕ್ಕ ತಂಗಿ ಬೇರೆ, ನನ್ನ ಸ್ನೇಹಿತಳು ಬೇರೆ. ಸೊ ನನ್ನ ಕ್ಲಾಸ್ಮೇಟೋ ಕಾಲೇಜ್ ಮೇಟೋ ಯಾರೋ ಒಬ್ಳು ಸ್ನೇಹಿತರು, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಂತ ಇರ್ತಾರೆ. ಇವರೆಲ್ಲರನ್ನೂ ಒಂದೇ ದೃಷ್ಟಿಕೋನದಲ್ಲಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ತಾಯಿನ ಮಾತಾಡಿಸೋ ರೀತಿ ಬೇರೆ, ನೋಡೋ ರೀತಿ ಬೇರೆ, ಆಕೆನ ಮುಟ್ಟೋ ರೀತಿ ಬೇರೆ, ಹೆಂಡತಿನ ಮಾತಾಡಿಸೋ ರೀತಿ ಬೇರೆ, ನೋಡೋ ರೀತಿ ಬೇರೆ, ಮುಟ್ಟೋ ರೀತಿ ಬೇರೆ. ಅದೇ ರೀತಿ ಮಗಳನ್ನ ನೋಡೋ ರೀತಿ ಬೇರೆ, ಮುಟ್ಟೋ ರೀತಿ ಬೇರೆ, ಮಾತಾಡಿಸೋ ರೀತಿ ಬೇರೆ. ಎಲ್ಲವೂ ಒಂದೇ ಬೆರೆಸ್ಬಿಡ್ತೀರಾ, ನೀವು ಹೇಳಿ ಬೆರೆಸ್ತೀರ? ಖಂಡಿತವಾಗ್ಲೂ ಬೆರ್ಸಕ್ಕೆ ಸಾಧ್ಯವಿದೆಯಾ? ಹೋಗ್ಲಿ, ಇಲ್ಲ. ನಾವೆಷ್ಟೇ ಪ್ರಜ್ಞಾಹೀನರಾಗಿದ್ರು, ಅಜಾಗೃತತೆಯಿಂದ ಜೀವನ ನಡೆಸ್ತಾ ಇದ್ರು ಕೂಡ ತಾಯಿ ಅನ್ನೋದು ಗೊತ್ತು, ಹೆಂಡತಿ ಅನ್ನೋದು ಗೊತ್ತು, ಮಗಳನ್ನೋದು ಗೊತ್ತು, ಅಕ್ಕ ತಂಗಿ ಅನ್ನೋದು ಗೊತ್ತು. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ನೀವು ತಿಳ್ಕೊಳ್ಬೇಕು ಏನನ್ನ ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಯಾವಾಗ ತಾಯಿನ ಹೆಂಡತಿ ಥರ ನೋಡೋದು, ಹೆಂಡತಿನ ಮಗಳ ಥರ ನೋಡೋದು, ಮಗಳನ್ನ ಅಮ್ಮನ ಥರ ನೋಡೋದು, ಇದು ಯಾವುದು ಸಲ್ಲ, ಅಂದರೆ ಇದು ವಲ್ಲ, ಇದನ್ನು ಮಾಡಬಾರ್ದು. ಆದ್ದರಿಂದ ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಕರಗತ ಮಾಡಿಬಿಡಿ. ಅತ್ಯದ್ಭುತವಾದ ಜೀವನ ಪ್ರಾಪ್ತಿಯಾಗುತ್ತೆ. ಒಂದು ಹಾದಿ ಅಲ್ಲ, ಅಂದರೆ ಒಂದು ಸಮಸ್ಯೆಗೆ ಒಂದೇ ಪರಿಹಾರಗಳಿರಲ್ಲ, ಹಲವಾರು ಪರಿಹಾರಗಳಿರ್ತವೆ. ಮೂರಿರುತ್ತೆ, ಆರಿರುತ್ತೆ, ಒಂಬತ್ತಿರುತ್ತೆ, ಸೊ ಹತ್ತಿರುತ್ತೆ, ಮೂವತ್ತು, ಐವತ್ತು, ನೂರು, ನೂರ ಎಂಟು ಪರಿಹಾರ ಮಾರ್ಗಗಳಿರ್ತವೆ. ಯಾವುದೋ ಒಂದು ಹಾದಿಯಲ್ಲಿ ನಿಮಗೆ ಸುಗಮವಾಗುವಂಥದ್ದು ಅಥವಾ ನಿಮಗೆ ಸುಲಭವಾಗುವಂಥದ್ದು, ಹೆಚ್ಚಾಗಿ ನಿಮಗೆ ಹೊಂದ್ಕೊಳ್ಳುವಂಥದ್ದನ್ನು ಯಾವುದರಲ್ಲೂ ಮಾಡಬಹುದು. ಆದರೆ ಚಿಕ್ಕ ಚಿಕ್ಕದನ್ನ ಮಾನ್ಯತೆ ಆದ್ಯತೆ ಕೊಡಬಾರದು, ಅಂಥದಕ್ಕೂ ಹೆಚ್ಚಿನ ಆದ್ಯತೆ ಮಾನ್ಯತೆ ಕೊಟ್ಟು ದೊಡ್ಡ ದೊಡ್ಡದನ್ನ ಈ ರೀತಿ ಧೂಳು ಅಂತ ಅಂದ್ಬಿಟ್ಟು ಬಿಟ್ಟವರು ದಬಾಕತ್ತಾರೆ. ಆದ್ದರಿಂದ ಮನುಷ್ಯನಿಗೆ ಪ್ರತಿಯೊಂದು ಒಬ್ಬ ಮನುಷ್ಯನಿಗೂ ಕೂಡ ನಾವು ಜೀವನದಲ್ಲಿ ನಿರ್ಧಾರಗಳನ್ನು ತಗೊಳ್ಳೇಬೇಕಾಗತ್ತೆ. ಚಿಕ್ಕ ನಿರ್ಧಾರ, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರುವಂಥ ನಿರ್ಧಾರಗಳು. ಅದೇ ರೀತಿ ಕೆಲಸಗಳು ಅಷ್ಟೇ, ಚಿಕ್ಕ ಕೆಲಸ, ಮಧ್ಯಮ ಗಾತ್ರದ ಕೆಲಸ, ದೊಡ್ಡ ಕೆಲಸ, ಬೃಹದಾಕಾರವಾಗಿರುವಂಥ ಕೆಲಸ. ಈ ನಾಲ್ಕರಲ್ಲಿ ನೀವು ಎರಡನ್ನ ಮಾಡೋದಕ್ಕೆ ನಿಮಗೆ ಪರ್ಮಿಷನ್ ಇದೆ. ಪರ್ಮಿಷನ್ ಮೀನ್ಸ್ ನಿಸರ್ಗ ಅದಕ್ಕೆ ನಿಮಗೆ ಪರ್ಮಿಷನ್ ಕೊಟ್ಟಿದೆ. ಸಣ್ಣದು, ಮಧ್ಯಮ ಗಾತ್ರದ್ದು. ಯಾಕೆ ಪರ್ಮಿಷನ್ ಇದೆ ಅಂದರೆ, ಇದೇನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ನೀವು ಮತ್ತೆ ನಿಂತ್ಕೊಳ್ಬಹುದು, ತಡ್ಕೊಳ್ಬಹುದು. ಉದಾಹರಣೆಗೆ ನಿಮಗೆ ನೆಗಡಿ ಬಂತು, ಜ್ವರ ಬಂತು, ಕೆಮ್ಮು ಬಂತು, ಕಣ್ಣು ನೋವು, ಹಲ್ಲು ನೋವು, ಕಿವಿ ನೋವು, ಏನೋ ದೇಹದಲ್ಲಿ ಊನಗಳು ಕಾಣಿಸ್ಕೊಳ್ತು, ಇದಕ್ಕೆಲ್ಲ ಒಂದು ಮಾತ್ರೆ ನುಂಗಬಹುದು, ಅಥವಾ ನಿಮ್ಗೆ ಆಯುರ್ವೇದ ಗೊತ್ತಿದ್ರೆ ಒಂದು ಕಷಾಯ ಮಾಡ್ಕೊಂಡು ಕುಡಿಬಹುದು, ಬಿಸಿನೀರು ಕಾಪಡ ತೊಗೊಂಡು ಜ್ವರ ವಾಸಿ ಮಾಡ್ಕೊಳ್ಬಹುದು, ಸೊ ಬಿಸಿನೀರು ಕುಡಿದು ವಾಸಿ ಮಾಡ್ಕೊಳ್ಬೋದು. ಇವೆಲ್ಲ ಸಣ್ಣ ಸಣ್ಣದು, ಇದಕ್ಕೇನು ಅಷ್ಟೊಂದು ಆಸ್ಪತ್ರೆಗೆ ಹೋಗಿ ಆಪ್ರೇಷನ್ ಮಾಡುವಂಥದ್ದಲ್ಲ ಇದು. ಮೆಡಿಕಲ್ ಸ್ಟೋರ್ಗೆ ಹೋದ್ರೂ ಕೂಡ ಮಾತ್ರೆ ಕೊಟ್ಟುಬಿಡ್ತಾರೆ. ಅದೇ ನಿಮಗೇನಾದರೂ ಬ್ಲಡ್ ಕ್ಯಾನ್ಸರ್ ಇದೆ, ಕಿಡ್ನಿ ಫೇಲ್ಯೂರ್ ಆಗ್ಬಿಟ್ಟಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಬ್ರೈನ್ ಟ್ಯೂಮರ್ ಇದೆ, ಈ ಥರ ಎಲ್ಲ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ನೀವು ಮೆಡಿಕಲ್ ಸ್ಟೋರ್ಗೆ ಹೋಗಿ ಮಾತ್ರೆ ತಗೊಳಕ್ಕಾಗುತ್ತೆ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಇದನ್ನು ನೀವು ಆಸ್ಪತ್ರೆಗೆ ಹೋಗ್ಬೇಕು, ಡಾಕ್ಟ್ರ್ ಚೆಕ್ ಮಾಡಬೇಕು, ಅದಕ್ಕೆ ಟೆಸ್ಟ್ ಬರ್ಕೊಡ್ತಾರೆ, ರಿಪೋರ್ಟ್ ಬರಬೇಕು, ಅದರಲ್ಲಿ ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ. ಬರೀ ಇದೊಂದು ಮಾತ್ರೆಯಲ್ಲಿ ಒಂದು ವರ್ಷದಲ್ಲಿ ವಾಸಿ ಆಗುತ್ತಾ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ತಗೊಬೇಕಾ, ಅಥವಾ ಇದಕ್ಕೆ ಆಪ್ರೇಷನ್ ಮಾಡಲೇಬೇಕಾ, ಮೊದಲನೇ ಹಂತದಲ್ಲಿದೆಯಾ, ಎರಡನೇ ಹಂತದಲ್ಲಿದೆಯಾ, ಇಲ್ಲ ಮೂರು ನಾಲ್ಕನೇ ಹಂತದಲ್ಲಿದೆಯಾ, ಅದು ಅವರು ನಿಧಾನವಾಗಿ ಎಲ್ಲವನ್ನ ಹೇಳ್ತಾರೆ.
ಇದಕ್ಕೆ ನಾವು ಕೇಳೋದು ಬಿಟ್ಬಿಟ್ಟು ನೆಗಡಿ ಕೆಮ್ಮಿಗೆ ದೊಡ್ಡ ಆಸ್ಪತ್ರೆಗೆ ಹೋಗ್ಬಿಟ್ಟು ನಾವು ಚೆಕ್ ಮಾಡಿ ನನಗೆ ನೆಗಡಿ ಬಂದ್ಬಿಟ್ಟಿದೆ ಅಂತಂದರೆ ನಿಮ್ಮಂಥ ಮುಟ್ಟಾಳ್ರು ಯಾರೂ ಇಲ್ಲ, ಅಲ್ಲಿ ಹೋಗೋದು ಇಲ್ಲ ಅಲ್ಲಿ. ಯಾಕೆಂದ್ರೆ ಅಲ್ಲಿ ಗೊತ್ತು ಏನನ್ನ ಕೇಳ್ಬೇಕು, ಇದು ಮಾಡಬಾರ್ದು. ಆದರೆ ಜೀವನದ ಒಂದು ಹಂತದಲ್ಲಿ ನೀವು ಎಲ್ಲ ಎಡುವುದು ಮಾತ್ರ ಗೊತ್ತು. ನಾನು ಒಂದೇ ಒಂದು ವಿಚಾರ ಹೇಳ್ತಾ ಇದ್ದೀನಿ ಅಷ್ಟೇ, ಮನುಷ್ಯ ಯಾವ್ಯಾವ ರೀತಿ ಆಲೋಚನೆ ಮಾಡ್ತಾನೆ ನೋಡಿ. ನಿಮ್ಮೆಲ್ಲರಿಗೂ ಮೊದಲು ಸ್ಪಷ್ಟತೆ ಕೊಟ್ಬಿಡ್ತೀನಿ. ಜ್ಞಾನ ಅಂದರೆ ಏನು ಅಂದರೆ, ದಿನನಿತ್ಯ ನೀವು ಹೇಗೆ ಆಹಾರವನ್ನು ಸೇವನೆ ಮಾಡ್ತೀರಾ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್. ಕೆಲವ್ರು ಮೂರೊತ್ತು ತಿಂತೀರಾ, ಇನ್ನು ಕೆಲವ್ರು ನಾಲ್ಕು ಹೊತ್ತು ತಿನ್ ತಿಂತಾರೆ. ಒಂದೊತ್ತು ತಿನ್ನೋರಿದ್ದಾರೆ, ಎರಡು ಹೊತ್ತು ತಿನ್ನೋರಿದ್ದಾರೆ. ನಾನು ಎರಡು ಹೊತ್ತು ತಿನ್ನೋದು ಊಟ, ಬೆಳಿಗ್ಗೆ ಸಂಜೆ. ಅದೇ ರೀತಿ ನೀವು ಬೆಳಿಗ್ಗೆ ತಿಂದಿರ್ತೀರಾ, ಹೊಟ್ಟೆ ಹಸಿಯುತ್ತೆ, ಮತ್ತೆ ಹೊಟ್ಟೆ ತುಂಬ ತಿಂದಿದ್ರು ಹೊಟ್ಟೆ ಹಸಿಯುತ್ತೆ. ಯಾಕೆ ಮತ್ತೆ ಬೇಕು? ನೀವು ಎಲ್ಲ ಕೆಲಸ ಮಾಡ್ಬಿಟ್ಟಿದ್ದೀರಾ, ಓಡಾಡಿದ್ದೀರಾ, ಮಾತಾಡಿದ್ದೀರಾ, ಎನರ್ಜಿ ಖಾಲಿಯಾಗಿ ತಿರ್ಗಾ ಫಿಲ್ ಮಾಡಿ, ತಿರ್ಗಾ ಮಧ್ಯಾಹ್ನ ತಿಂತೀರಾ, ಹೊಟ್ಟೆ ತುಂಬಿತು, ಮತ್ತೆ ಖಾಲಿ ಆಯಿತು, ತಿರ್ಗಾ ರಾತ್ರಿ ತಿಂತೀರಾ. ಯಾಕೆ? ಮಧ್ಯಾಹ್ನ ತಿಂದಿದ್ದೆಲ್ಲ ಕೆಲಸ ಮಾಡ್ಬಿಟ್ಟು ಕರ್ ಕರ್ಗಿಸ್ಬಿಟ್ಟಿದ್ದೀರಾ, ಕರ್ಗೋಗ್ಬಿಟ್ಟಿದೆ. ದೇಹಕ್ಕೆ ಎಷ್ಟು ಬೇಕು ಅಷ್ಟೆಲ್ಲ ಡಿಸ್ಟ್ರಿಬ್ಯೂಷನ್ ಆಗಿ ಇನ್ನು ಮಿಕ್ಕಿದ್ದು ತ್ಯಾಜ್ಯವಾಗಿ ಹೊರಗಡೆ ಬರ್ತದೆ ಮಲಮೂತ್ರದ ಮೂಲಕ. ಆದರೆ ಸಂಜೆ ಯಾಕೆ ತಿಂತೀರಾ? ಓಕೆ, ಇವತ್ತೆಲ್ಲ ತಿಂದ್ರಿ, ನಾಳೆ ಯಾಕೆ ತಿಂತೀರಾ? ಇವತ್ತು ಮಲಗಿದ್ರಿ, ನಾಳೆ ಯಾಕೆ ಮಲಗ್ತೀರಾ? ಇದು ಎಲ್ಲರಿಗೂ ಗೊತ್ತಲ್ಲ. ಜ್ಞಾನವೂ ಕೂಡ ಅದೇ ರೀತಿ ಆಹಾರ ಇದ್ದಂಗೆ. ದೇಹಕ್ಕೆ ಆಹಾರ, ಜಲ ಮತ್ತು ಆಹಾರ ಬೇಕೇ ಬೇಕು. ಅದೇ ರೀತಿ ನಮ್ಮ ಜೀವನಕ್ಕೆ ಜ್ಞಾನ ಅನ್ನೋದು ಆಹಾರ. ಮೆದುಳಿಗೆ, ನಮ್ಮ ಬುದ್ಧಿಗೆ, ನಮ್ಮ ಮನಸ್ಸಿಗೆ, ನಮ್ಮ ಜೀವನಕ್ಕೆ ಜ್ಞಾನ ಅನ್ನೋದು ಆಹಾರ. ಈ ಜ್ಞಾನದ ಆಹಾರವನ್ನು ನೀವು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಮಾಡಲಿಲ್ಲ ಅಂದರೆ, ಒಂದು ಸಲ ತಿನ್ಬಿಟ್ಟೆ, ಹೊಟ್ಟೆ ತುಂಬ ತಿನ್ಬಿಟ್ಟು, ಅಬ್ಬಾ ನಾನು ಇನ್ನೊಂದು ಜನ್ಮದವರೆಗೂ ಇನ್ನೊಂದು ಸಲ ಜ್ಞಾನನ ತಿನ್ನಕ್ಕೆ ಹೋಗಲ್ಲ, ಜ್ಞಾನನ ಕೇಳಕ್ಕೆ ಹೋಗಲ್ಲ, ಜ್ಞಾನನ ನೋಡಕ್ಕೆ ಹೋಗಲ್ಲ, ಜ್ಞಾನದ ಅವಶ್ಯಕತೆನೇ ನನಗಿಲ್ಲ ಅಂತ ಅನ್ಕೊಂಡಿರ್ತಾರಲ್ಲ, ಇವರೆಲ್ಲ ಏನು ಮಾಡ್ತಾರೆ, ಎಡವಿ ಎಡವಿ ಬೀಳ್ತಾರೆ. ಇಲ್ಲಿ ಹೊಟ್ಟೆಗೇನಾದರೂ ಹಸುವಾದರೆ ನೀವು ತಿನ್ನಲಿಲ್ಲ ಅಂದರೆ ಅಯ್ಯೋ ಅಮ್ಮ ಅಪ್ಪ ಅಂತೀರ. ಆದರೆ ಜೀವನದಲ್ಲಿ ಏನಾದರೂ ಈ ಮೆದುಳಿಗೆ ಹಸುವಾದರೆ ಅದು ನಿಮಗೆ ಗು ಗುರುತಿಡಿಯಕ್ಕೆ ಬರಲ್ಲ. ಎಷ್ಟೋ ಜನ ಗುರುತಿಡಿಯಕ್ಕೆ ಬರ್ತಲ್ಲ. ಅವರೇ ಪರ್ಚ್ಕೋತಾರೆ, ಕಿರ್ಚ್ಕೋತಾರೆ, ಬಡ್ಕತಾರೆ, ರೋದಿಸ್ತಾರೆ, ಗೊಳಾಡ್ತಾರೆ, ಅವ್ರಿವ್ರನ್ನೆಲ್ಲ ಹೋಗಿ ತಲೆ ತಿಂತಾರೆ. ಎಲ್ಲಿ ಹೋಗಿ ನಾನು ಕೇಳಬೇಕು ಅದು ಗೊತ್ತಿಲ್ಲ. ಬೇಕ್ರಿಗೆ ಹೋಗ್ಬಿಟ್ಟು ಒಂದು ಅರ್ಧ ಕೆ ಜಿ ಆಲೂಗಡ್ಡೆ ಕೊಡೋಣ, ಅರ್ಧ ಕೆ ಜಿ ಬದನೆಕಾಯಿ ಕೊಡೋಣ ಅಂತ ಕೇಳ್ತಾರೆ. ಬೇಕ್ರಿಲ್ಲ ಆಲೂಗಡ್ಡೆ ಬದನೆಕಾಯಿ ಸಿಗ್ತದೆ. ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಎಗ್ ಪಪ್ಸು, ಆಮೇಲೆ ಮಿಕ್ಸ್ಚರ್ ಒಂದು ನೂರು ಗ್ರಾಮು, ಕಾಲು ಕೆ ಜಿ, ಅರ್ಧ ಕೆ ಜಿ ಸ್ವೀಟ್ ತರಕಾರಿ ಅಂಗಡಿಲಿ ಸಿಗ್ತದ. ಚಿಲ್ಲರೆ ಅಂಗಡಿಗೆ ಹೋಗ್ಬಿಟ್ಟು ನನ್ನ ಗಾಡಿ ಪಂಚರ್ ಆಗ್ಬಿಟ್ಟಿತ್ತು, ಸ್ವಲ್ಪ ಪಂಚರ್ ಹಾಕ್ಕೊಟ್ಬಿಡಿ. ಚಿಲ್ಲರೆ ಅಂಗಡಿ ಒಂದು ಪಂಚರ್ ಹಾಕ್ತಾನೆ ಗಾಡಿನ? ಹಾಕಲ್ಲ. ಅದೇ ಅದೆಲ್ಲ ನಿಮಗೆ ಗೊತ್ತು ಎಲ್ಲೆಲ್ಲಿ ಹೋಗ್ಬೇಕು ಅಂತ. ಆದರೆ ನಿಮ್ಮ ಜೀವನದಲ್ಲಿ ಏನೋ ಸಮಸ್ಯೆ ಆಗಿದೆ, ಆ ಸಮಸ್ಯೆಗಳನ್ನು ಪರಿಹರಿಸಕ್ಕೆ ನೀವೇನು ಮಾಡ್ತೀರಾ? ಫ್ರೆಂಡ್ ಹತ್ರ ಹೋಗ್ತೀರಾ, ಅತ್ತೆ ಮಾವನ ಹತ್ರ ಹೋಗ್ತೀರಾ, ಅಣ್ಣ ತಮ್ಮಂದಿರ ಹತ್ರ ಹೋಗ್ತೀರಾ, ಸೊ ಪಕ್ಕದ ಮನೆಯವ್ರ ಹತ್ರ ಹೇಳ್ಕೊತೀರಾ. ಇವರೆಲ್ಲ ಸರಿಗೆ ಮಾಡ್ತಾರ ನಿಮಗೆ? ಹುಷಾರಿಲ್ಲ ಅಂದರೆ ಎಲ್ಲಿ ಹೋಗ್ಬೇಕು? ಡಾಕ್ಟ್ರಿಗೆ ಹೋಗ್ಬೇಕು.
ಸೊ ನಿಮಗೇನೋ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು, ಅಕ್ಕಪಕ್ಕದ ಮನೆಯವ್ರು ಕೇಳಿದ್ರೆ ಆಗ್ತದ? ಅಡ್ರೆಸ್ ಕೊಡ್ತಾರೆ ಎಲ್ಲಿ ಸಿಗುತ್ತೆ ಅಂತ, ಆದ್ರೆ ಅವ್ರು ಕೊಡ್ತಾರೆ. ಇನ್ಶೂರೆನ್ಸ್ ಮಾಡಿಸೋ ಏಜೆಂಟ್ಗಳ ಹತ್ರ ಹೋದ್ರೆ ಸಿಗ್ತದೆ. ಗಾಡಿ ಪಂಚರ್ ಆದ್ರೆ ಎಲ್ಲಿ ಹೋಗ್ತೀರಾ? ಮೆಕ್ಯಾನಿಕ್ ಹತ್ರ ಹೋಗ್ಬೇಕು. ಅದೇ ರೀತಿ ನಿಮ್ಮ ಜೀವನನ ರಿಪೇರಿ ಮಾಡೋರು ಯಾರು? ಯಾರ ಹತ್ರ? ಇದು ಮಾತ್ರ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಅದು ಅವರೇ ರಿಪೇರಿ ಮಾಡ್ಕೋತಾರೆ. ನೋಡಿ, ಜೀವನ ಅನ್ನೋದು ಕೂಡ ಒಂದು ಯಂತ್ರ ಇದ್ದಂಗೆ, ಅಂದರೆ ಒಂದು ಕಾರ್ ಇದ್ದಂಗೆ. ಈ ಕಾರನ್ನ ನಿಮ್ಮೆಲ್ಲರಿಗೂ ಓಡ್ಸೋಕೆ ಚೆನ್ನಾಗಿ ಗೊತ್ತು, ಭಗವಂತ ಹುಟ್ಟಿದಾಗಲೇ ಇನ್ಬಿಲ್ಟ್ ಮಾಡಿಸ್ ಕಳಿಸ್ಬಿಟ್ಟವನು ಹೆಂಗೆ ಓಡಿಸ್ಬೇಕು ಅಂತ. ಆದರೆ ರಿಪೇರಿ ಮಾಡೋದು ಕಲಿಸಿಲ್ಲ ಭಗವಂತ. ಕಾರ್ ಮ್ಯಾನುಫ್ಯಾಕ್ಚರ್ ಮಾಡೋನ್ ಬೇರೆ, ಮಾರಾಟ ಮಾಡೋನ್ ಬೇರೆ, ಅದನ್ನು ತಗೊಂಡ್ಮೇಲೆ ಸರ್ವಿಸ್ ಮಾಡೋನ್ ಬೇರೆ. ಅದನ್ನು ನೀವು ಎಷ್ಟು ವರ್ಷ ಇಟ್ಕೊಂಡಿರ್ತೀರ ಅಷ್ಟು ವರ್ಷದವರೆಗೂ ಮೇಂಟೈನ್ ಮಾಡಬೇಕು, ನೀವು ಮೇಂಟೈನ್ ಮಾಡಬೇಕು, ಸರ್ವಿಸ್ ಸ್ಟೇಷನ್ಗೂ ತೊಗೊಂಡೋಗಿ ಬಿಡಬೇಕು. ಅದೇ ರೀತಿ ಸುಭೋಧಿನಿ ಡಿವೈನ್ ಹೀಲಿಂಗ್ ಸೆಂಟರ್ ಅಂತ ನಮ್ಮ ಸೆಂಟರ್. ಈ ಸೆಂಟರ್ ಏನು ಮಾಡುತ್ತೆ? ನಿಮ್ಮ ಜೀವನದ ಗಾಡಿಯನ್ನು ರಿಪೇರಿ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಏನೇನು ಸಮಸ್ಯೆಗಳಿದೆಯೋ, ಅಂದರೆ ನಿಮ್ಮ ಗಾಡಿಗೆ, ನಿಮ್ಮ ಕಾರ್ಗೆ ಏನೇನು ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳಿಗೆ ಪೂರೈಸ್ಕೊಳ್ಳೋದಕ್ಕೆ, ಏನೋ ಬ್ರೇಕ್ ಹಿಡಿತಾ ಇಲ್ಲ, ಎಕ್ಸ್ಲೇಟರ್ ಬರ್ತಾ ಇಲ್ಲ, ಹೆಡ್ಲೈಟ್ ಬರ್ತಾ ಇಲ್ಲ, ವೈಪರ್ ಆನ್ ಆಗ್ತಾ ಇಲ್ಲ, ಬ್ಯಾನೆಟ್ ಓಪನ್ ಆಗ್ತಾ ಇಲ್ಲ, ಡೋರ್ ವಿಂಡೋ ಲಾಕ್ ಆಗ್ಬಿಟ್ಟೈತೆ. ಸೊ ಇದು ಏನೇ ಸಮಸ್ಯೆಗಳಿದ್ರೂ ಕೂಡ ಮೆಕ್ಯಾನಿಕ್ ಶಾಪಿಗೆ ತಗೊಂಡೋದ್ರೆ ಅದ್ಭುತವಾಗಿ ರೆಡಿ ಮಾಡಿಕೊಡ್ತಾನೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳನ್ನು ಇಲ್ಲಿ ಖಂಡಿತವಾಗ್ಲೂ ಪರಿಹಾರ ಮಾಡೋದಕ್ಕೆ ಸಾಕಷ್ಟು ದಾರಿಗಳಿದ್ದಾವೆ. ಏನನ್ನ ಮಾಡಬೇಕು ಅದು ಗೊತ್ತಿಲ್ಲ, ಏನನ್ನ ಮಾಡಬೇಕು ಅದು ಗೊತ್ತಿಲ್ಲ, ಏನನ್ನ ಮಾಡಬಾರ್ದು ಅದನ್ನೇ ಹೆಚ್ಚಾಗಿ ಮಾಡ್ತಾರೆ, ಏನನ್ನ ಮಾಡಬೇಕು ಇದನ್ನು ಕಡಿಮೆ ಮಾಡ್ತಾರೆ, ಇದನ್ನು ಮಾಡೋದಿಲ್ಲ. ದಿನನಿತ್ಯ ಸಮಯವನ್ನು ವ್ಯರ್ಥ ಮಾಡ್ತಾರೆ. ಎಲ್ರಿಗೂ ಆಸೆ ಬೆಳಿಬೇಕು, ನಾನು ಅಭಿವೃದ್ಧಿ ಹೊಂದಬೇಕು, ಸಮೃದ್ಧಿ ಹೊಂದಬೇಕು, ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು. ಆದರೆ ಆರೋಗ್ಯ ಕಾಪಾಡ್ಕೊಳ್ಬೇಕಾದ್ರೆ ದಿನನಿತ್ಯ ಎಕ್ಸಸೈಸ್ ಮಾಡಬೇಕು, ಇದು ಗೊತ್ತಿಲ್ಲ. ಇದು ಗೊತ್ತು, ಆದರೆ ಮಾಡಲ್ಲ. ಯಾಕೆಂದರೆ ಏನನ್ನ ಮಾಡಬೇಕು ಅದನ್ನು ಇವ್ರು ಮಾಡಲ್ಲ, ಏನನ್ನ ಮಾಡಬಾರ್ದು ಅದನ್ನು ಮಾಡ್ತಾ ಇರ್ತಾರೆ. ಕುಂತ್ಕೊಂಡು ಗಂಟೆಗಟ್ಟಲೆ ಟಿ ವಿ ನೋಡೋಕ್ಕಾಗುತ್ತೆ, ಮೊಬೈಲ್ ಹಿಡ್ಕೊಂಡು ನೋಡೋಕ್ಕಾಗುತ್ತೆ, ನ್ಯೂಸ್ ನೋಡ್ತಾರೆ, ಕ್ರಿಕೆಟ್ ನೋಡ್ತಾರೆ, ಸೀರಿಯಲ್ಗಳು ನೋಡ್ತಾರೆ, ವೆಬ್ ಸೀರೀಸ್ಗಳು ನೋಡ್ತಾರೆ. ಒಂದು ಪಾಠ ಕೇಳಬೇಕು, ಒಂದು ಅದ್ಭುತವಾಗಿರುವಂಥ ಒಂದು ಪುಸ್ತಕ ಓದಬೇಕು ಅನ್ನೋದು ಗೊತ್ತಿಲ್ಲ. ದಿನಕ್ಕೆ ಒಬ್ಬೊಬ್ಬರು ಒಂದು ಐದರಿಂದ ಒಂದು ಎಂಟು ಗಂಟೆ ಹತ್ತು ಗಂಟೆ ವ್ಯರ್ಥ ಮಾಡ್ತಾರೆ. ಒನ್ ಅವರ್ ಹೋಗಿ ವಾಕ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಒನ್ ಅವರ್ ಒಂದು ಅರ್ಧ ಗಂಟೆ ಧ್ಯಾನ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಆದರೆ ದಿನನಿತ್ಯ ಟೈಮ್ ಪಾಸ್ ಮಾಡ್ತಾರೆ. ಆಮೇಲೆ ಸಂಜೆ ಆದರೆ ಕೇಳೋದೇನು ಅಂತಂದರೆ ಇಲ್ಲಿ ಬಂದವ್ರನ್ನ, ಏನಮ್ಮ ಎಕ್ಸಸೈಸ್, ನನಗೆ ಟೈಮೇ ಇಲ್ಲ ಗುರುಜಿ, ನನಗೆ ಟೈಮೇ ಸಿಗಲ್ಲ. ಬಾ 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 ಬಾ, ಏನು ಡೈಲಾಗ್ ಅಂತಂದರೆ ನಂಗೆ ಟೈಮೇ ಸಿಗಲ್ಲ. ಇದಕ್ಕೆಲ್ಲ ಟೈಮ್ ಇರ್ತದೆ, ಮೊಬೈಲ್ ನೋಡೋಕ್ಕೆ, ರೀಲ್ಸ್ ನೋಡೋಕ್ಕೆ, ಎಲ್ಲದಕ್ಕೂ ಅದ್ಭುತವಾಗಿ ಟೈಮ್ ಇರ್ತದೆ. ಆದರೆ ಎಕ್ಸಸೈಸ್ ಮಾಡೋಕ್ಕೆ ಟೈಮ್ ಇಲ್ಲ ಇವ್ರ ಹತ್ರ. ಏನನ್ನ ಮಾಡಬೇಕು, ಇದನ್ನು ಮಾಡಿದ್ರೆ ನಾನು ಬೆಳೆದೇ ಬೆಳಿತೀನಿ ಅಂತ ಗೊತ್ತು, ಆದರೆ ಅದನ್ನು ಮಾಡೋಕ್ಕೆ ಟೈಮ್ ಇಲ್ಲ. ಏನನ್ನ ಮಾಡಬಾರ್ದು ಇದಕ್ಕೆ ಹೆಚ್ಚು ಟೈಮ್ ಕೊಡ್ತಾನೆ. ಈ ಏಯ್ಟಿ ಟ್ವೆಂಟಿ ಪ್ರಿನ್ಸಿಪಾಲ್, ಶ್ರೀಮಂತರು ಟ್ವೆಂಟಿ ಪರ್ಸೆಂಟ್, ಇನ್ನು ಮಿಕ್ಕದವರು ಇಡೀ ಸಮಾಜದಲ್ಲಿರೋರು ಎಲ್ಲರೂ ಏಯ್ಟಿ ಪರ್ಸೆಂಟ್. ಅದೇ ಥರ ನಿಮ್ಮ ಜೀವನದಲ್ಲೂ ಅಷ್ಟೇ, ನೀವು ಯಾಕಿನ್ನೂ ಬೆಳೆದಿಲ್ಲ, ಅಭಿವೃದ್ಧಿ ಆಗಿಲ್ಲ, ಸಮೃದ್ಧಿ ಆಗಿಲ್ಲ, ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಅಡೆತಡೆಗಳು, ಕುಂದುಕೊರತೆಗಳು, ನೂರೆಂಟು ವಿಘ್ನಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ಎಂಬತ್ತು ಪರ್ಸೆಂಟ್ ಸಮಯವನ್ನು ಪ್ರತಿಯೊಬ್ಬ ಮನುಷ್ಯ ಹಾಳು ಮಾಡ್ತಾನೆ, ದುಂದು ವೆಚ್ಚ ಮಾಡ್ತಾನೆ.
ಒಂದು ಲಕ್ಷ ಸ್ಯಾಲ್ರಿ ಬಂತು, ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅವ್ನ ಖರ್ಚು ವೆಚ್ಚಗಳಿಗೆ ಬೇಕು, ಒಂದು ಮೂವತ್ತು ಸಾವಿರ ರೂಪಾಯಿ ಮಿಗ್ತದೆ. ಅದನ್ನ ಏನೋ ಒಂದು ಚಟಗಳಿರ್ತವೆ, ಒಂದು ಐದು ಸಾವಿರನ ಹತ್ತು ಸಾವಿರನ ಖರ್ಚು ಮಾಡ್ಕೊತಾನೆ, ಇನ್ನು ಇಪ್ಪತ್ತು ಸಾವಿರನ ಇನ್ವೆಸ್ಟ್ ಮಾಡ್ತಾನೆ. ಆದರೆ ದಡ್ಡ ಏನು ಮಾಡ್ತಾನೆ, ಒಂದು ಲಕ್ಷನೂ ತೊಗೊಂಡೋಗಿ ಜೂಜಾಡ್ಬಿಟ್ಟು ಬಂದಿದ್ದ ದಿವಸನೇ ಎಲ್ಲ ಸಾಲ ಮಾಡ್ಬಿಟ್ಟು ಮತ್ತೆ ಬಂದು ಕುಂತ್ಕೊಂಡು ಒಂದು ರೂಪಾಯಿ ಇಲ್ಲ. ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ಬಂದ ಸ್ಯಾಲ್ರಿ ದಿವಸ ದುಡ್ಡಿಲ್ಲ, ಯಾಕೆಂದರೆ ಎಲ್ಲ ದುಂದು ವೆಚ್ಚ ಮಾಡ್ಬಿಟ್ಟು. ಅದೇ ಥರ ನೀವು ಅಷ್ಟೇ ಜೀವನದ ಸಮಯವನ್ನು ಹೇರಳವಾಗಿ ಅಧಿಕವಾಗಿ ನೀವು ಕೇವಲ ಏನನ್ನು ಮಾಡಬಾರದು ಅದಕ್ಕೆ ವಿನಿಯೋಗಿಸ್ತಿದ್ದೀರ. ಅದಕ್ಕೋಸ್ಕರ ಈ ಏಯ್ಟಿ ಪರ್ಸೆಂಟ್ ಜನ ಪಾಪ ಹಿಂಗೇ ಇರ್ತಾರೆ. ಅಕಸ್ಮಾತ್ ಇದರಲ್ಲಿ ಕೆಲವರು ಶ್ರಮ ಪಡುವಂಥವ್ರು ಇದ್ದಾರೆ, ಕಷ್ಟಪಡ್ತಾರೆ, ಬೆವರರಿಸ್ತಾರೆ, ರಕ್ತ ಸುರಿಸ್ತಾರೆ. ಆದರೆ ಅವ್ರಿಗೆ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಮಾಡ್ತಾವ್ರೆ, ಏನು ಮಾಡಬಾರ್ದು ಗೊತ್ತು, ಏನು ಮಾಡ್ಬೇಕು ಅದು ಗೊತ್ತು, ಆದರೆ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಶ್ರಮ ಪಡ್ತಾರೆ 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 ಪಡ್ತಾರೆ, ಉದ್ಧಾರ ಆಗಲ್ಲ. ಎಷ್ಟೇ ಶ್ರಮ ಪಟ್ಟರು ಕೂಡ ಅವರು ಫಿಫ್ಟಿ ಪರ್ಸೆಂಟ್ ಶ್ರಮ ಪಟ್ಟರು ನೂರು ರೂಪಾಯಿ ಸಿಕ್ತು, ಹಂಡ್ರೆಡ್ ಪರ್ಸೆಂಟ್ ಶ್ರಮ ಪಟ್ಟರು ನೂರು ರೂಪಾಯಿ ಸಿಕ್ತು, ಟೂ ಹಂಡ್ರೆಡ್ ಪರ್ಸೆಂಟ್ ಶ್ರಮ ಪಟ್ಟರು ನೂರು ರೂಪಾಯಿ ಸಿಕ್ತು, ಫೈವ್ ಹಂಡ್ರೆಡ್ ಪರ್ಸೆಂಟ್ ಶ್ರಮ ಪಟ್ಟರು ನೂರು ರೂಪಾಯಿನೇ ಸಿಕ್ತು. ಫಿಫ್ಟಿ ಮಾಡಿದ್ರು ಅಷ್ಟೇ, ಫೈವ್ ಹಂಡ್ರೆಡ್ ಮಾಡಿದ್ರು ಅಷ್ಟೇ, ಸಿಗೋದು ಮಾತ್ರ ನೂರು ರೂಪಾಯಿ. ಯಾಕೆ? ಸರಿಯಾದ ಜಾಗದಲ್ಲಿ ಅವರು ಹೊಡೆತ ಬೀಳ್ತಾ ಇಲ್ಲ. ಒಂದು ಗಾದೆ ಮಾತಿದೆ, ಮರ ಕಡಿಯೋಕ್ಕೆ ಐದು ನಿಮಿಷ ಆದರೆ ಶಾರ್ಪ್ ಮಾಡೋಕ್ಕೆ ಹತ್ತು ನಿಮಿಷ ಅಂತ. ಅಂದರೆ ಮಾಸ್ಟರ್ ಪ್ಲ್ಯಾನ್ ಮಾಡಿಲ್ಲ. ಈ ಒಂದು ತ್ರಿಶಕ್ತಿಗಳನ್ನು ಇಟ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ತ್ರಿಶಕ್ತಿಗಳು ಏನು ಅಂತಂದರೆ, ಏನನ್ನ ಮಾಡಬಾರ್ದು, ಇದು ತಾಯಿ ಜಗನ್ಮಾತೆ ಇದ್ದಂಗೆ, ಆದಿ ಪರಾಶಕ್ತಿ ಇದ್ದಂಗೆ. ಏನನ್ನ ಮಾಡಬಾರ್ದು, ಆ ತಾಯಿ ನಿಮಗೆ ಆಶೀರ್ವದಿಸ್ತಿದ್ದಾಳೆ. ಏನನ್ನ ಮಾಡಬಾರ್ದು ಅನ್ನೋದು ಗೊತ್ತಾಗ್ಬಿಟ್ರೆ ತಾಯಿ ಆಶೀರ್ವಾದ ಸಿಕ್ತು ಅಂತ. ಏನು ಮಾಡಬೇಕು, ಇದು ಸರಸ್ವತಿ ಇದ್ದಂಗೆ. ಏನು ಮಾಡಬೇಕು ಅನ್ನೋದು ಸರಸ್ವತಿ ಇದ್ದಂಗೆ, ಅಂದರೆ ವಿದ್ಯೆ. ಏನು ಮಾಡಬೇಕು ವಿದ್ಯೆ, ಹೇಗೆ ಮಾಡಬೇಕು ಇದು ಲಕ್ಷ್ಮಿ. ತ್ರಿಶಕ್ತಿಗಳಿವು, ಇದು ಲಕ್ಷ್ಮಿ. ಒಂದು ತಾಯಿ ಜಗನ್ಮಾತೆ, ಸರಸ್ವತಿ, ಲಕ್ಷ್ಮಿ. ಏನನ್ನ ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು. ಈಗ ಮೂರೂ ತಾಯಂದಿರು ನಿಮಗೆ ಆಶೀರ್ವದಿಸ್ತಾರೆ. ಅದೇ ರೀತಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂದೆ, ಗಂಡಸ್ರಿಗೂ ಹೋಲಿಸ್ದೆ, ಈಗ ಹೆಣ್ಮಕ್ಳಿಗೂ ಹೋಲಿಸ್ದೆ. ಈಗ ಮತ್ತೆ ಇನ್ನೊಂದು ಮೂರು ಶಕ್ತಿಗಳಿದಾವೆ. ಏನು? ಏನನ್ನ ಮಾಡಬಾರ್ದು, ಏನನ್ನ ಮಾಡಬಾರ್ದು ಇದು ಹನುಮಂತ. ಏನನ್ನ ಮಾಡಬೇಕು ಇದು ಬಂದು ವಿನಾಯಕ, ವಿಘ್ನೇಶ್ವರ. ಹೇಗೆ ಮಾಡಬೇಕು ಇದು ಕೃಷ್ಣ ಪರಮಾತ್ಮ. ಈ ತ್ರಿಶಕ್ತಿಗಳು. ಏನನ್ನ ಮಾಡಬಾರದು ಹನುಮಂತ, ಏನನ್ನ ಮಾಡಬೇಕು ವಿನಾಯಕ, ಹೇಗೆ ಮಾಡಬೇಕು ಕೃಷ್ಣ ಪರಮಾತ್ಮ. ಹೇಗೆ ಹೇಗೆ ಮಾಡಬೇಕು? ಯಾಕೆಂದ್ರೆ ಯುಕ್ತಿ ಅವನು. ನಗುಮುಖದಲ್ಲೇ ಎಲ್ಲ ಇಡೀ ಭಾರತ ಮಹಾಭಾರತನೇ ಗೆದ್ಬಿಟ್ಟ, ಗೆಲ್ಲಿಸ್ಬಿಟ್ಟ.
ಕೌರವರ ಸೋತೋದ್ರು, ಪಾಂಡವರು ಗೆದ್ದುಬಿಟ್ರು. ಯಾಕೆಂದರೆ ಎಲ್ಲ ನಗುಮುಖದಿಂದ ಸುಲಲಿತವಾಗಿ ಸಾಗ್ಬಿಡ್ತು. ಆದ್ದರಿಂದ ಈ ತ್ರಿಶಕ್ತಿಗಳನ್ನು ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಅಳವಡಿಸ್ಕೊಳ್ಳಿ. ಅದ್ಭುತವಾದಂತಹ ಪರಿವರ್ತನೆ, ರೂಪಾಂತರಣ ನಿಮ್ಮ ಜೀವನದಲ್ಲೂ ಕೂಡ ನಡೆಯುತ್ತೆ, ಸಾಧ್ಯವಿದೆ. ಜೀವನ ಅಲ್ಲ, ಬದುಕಲ್ಲಿ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ. ಈ ರೀತಿ ಪ್ರತಿಯೊಂದು ವಿಚಾರಗಳನ್ನು ದಿನನಿತ್ಯ ಹೇಳ್ತಾನೆ ಇರ್ತೀನಿ. ನೀವು ಕೇಳಿದಂಥ ಪ್ರಶ್ನೆಗಳಿಗೆ ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ಶೇರ್ ಮಾಡಿ.